ಮುಳಬಾಗಿಲು ತಾಲೂಕಿನ ಭ್ರಷ್ಟ ಅಧಿಕಾರಿ ಇರುವ ಸರ್ವೇಶ್ ಅವರನ್ನ ಅಮಾನತು ಮಾಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ತಾಲೂಕಿನಲ್ಲಿ ನಡೆದಿರುವ ನೂರಾರು ಕೋಟಿ ಹಗರಣದ ವಿರುದ್ಧ ಅಲ್ಲಿನ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ ಸುಮಾರು 13 ದಿನಗಳಿಂದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಜನಪರ ಸಂಘಟನೆಗಳು ಈ ಹೋರಾಟವನ್ನು ಬೆಂಬಲಿಸಿರುವ ಸಲುವಾಗಿ ಮಾಲೂರು ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯಿಂದ ಮೇಲ್ಕಂಡ ಇಒ ಸರ್ವೇಶ್ ಎಂಬ ಭ್ರಷ್ಟ ಅಧಿಕಾರಿಯನ್ನ ಈ ಕೂಡಲೇ ಅಮಾನತುಗೊಳಿಸಿ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಿ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸುತ್ತೇವೆ. ವಿಳಂಬವಾದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯೂ ಸಹ ಇತರೆ ಸಂಘಟನೆಗಳ ಜೊತೆಗೂಡಿ ಜಿಲ್ಲೆಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಒತ್ತಾಯಿಸುತ್ತದೆ.
ಬಂಧುಗಳೇ, ಏನು ಇವತ್ತು ನಾವು ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದ ಉದ್ದೇಶ ಏನಂದರೆ, ಮುಳಬಾಗಿಲು ತಾಲೂಕಿನ ಸರ್ವೇಶ್ ಅನ್ನುವ ಒಬ್ಬ ಇಒ ಏನಂತ ನಮ್ಮ SCP ಮತ್ತು TSP ಹಣವನ್ನು ಮನಸ ಇಚ್ಛೆ ಹಗರಣ ದುರ್ಬಳಕೆ ಮಾಡ್ಕೊಂಡಿರ್ತಾನೆ. ಈ ವಿಚಾರವಾಗಿ DSS ಸಂಯೋಜಕ ಸಂಘಟನೆಯು ನಿರಂತರ 13 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಅಲ್ಲಿನ ಸ್ಥಳೀಯ ಪ್ರಗತಿಪರ ದಲಿತ ಪರ ಸಂಘಟನೆಗಳು ಅದಕ್ಕೆ ಜೊತೆಗೂಡಿ ಬೆಂಬಲಿಗವಾಗಿ ನಿಂತಿರ್ತವೆ. ಈ ವಿಚಾರ ನಮ್ಮ ಮಾಲೂರು ತಾಲೂಕಿಗೆ DSS ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆಗೆ ವಿಚಾರ ತಿಳಿದಾಗ ನಾವು ಈ ವಿಚಾರವಾಗಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತು ಆ ಕಿಡಿಗೇಡಿಯನ್ನು ಅಂತ ಹಗರಣ ಮಾಡಿದಂಥ ವ್ಯಕ್ತಿಯನ್ನು, ಭ್ರಷ್ಟ ಅಧಿಕಾರಿಯನ್ನು ಕಾನೂನಾತ್ಮಕವಾಗಿ ತನಿಖೆ ಮಾಡಬೇಕು. ಈ ನಿಟ್ಟಿನಲ್ಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕಂತ DSS Ambedkar ವಾದ ಒತ್ತಾಯ ಮಾಡ್ತದೆ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಮಾನ್ಯ ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರನ ಕೊಟ್ಟಿದ್ದೀವಿ. ಈ ಮನವಿಯ ಒಂದು ಉದ್ದೇಶ ಇಷ್ಟೇ, ಏನು ಸತತವಾಗಿ ಮುಳಬಾಗಿಲು ತಾಲೂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳ ಕಚೇರಿ ಮುಂದೆ 13 ದಿನಗಳಿಂದ ಏನು DSS ಸಂಯೋಜಕ ಸಂಘಟನೆಯವರು ನೇತೃತ್ವದಲ್ಲಿ ಅನಿರ್ದಿಷ್ಟವಾಗಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಧರಣಿ ಕಾರ್ಯಕ್ರಮ ಏನಕ್ಕೆ ಹಮ್ಮಿಕೊಂಡಿದ್ದಾರಪ್ಪ ಅಂದರೆ, ಏನು ಮುಳಬಾಗಿಲು ತಾಲೂಕಿನ ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ BO Sarvesh Kumar ಅನ್ನೋನು ಏನು SCP TSP ಅಮೌಂಟನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನೂರಾರು ಕೋಟಿ ಹಗರಣ ಆಗಿದೆ. ಈ ಭ್ರಷ್ಟ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕಂತ ಒಂದು ಅಜೆಂಡಾನ ಇಟ್ಕೊಂಡು ಇವತ್ತು ಜನಪರ ಮತ್ತು ದಲಿತ ಪರ, ರೈತ ಪರ ಎಲ್ಲ ಸಂಘಟನೆಗಳು ಇವತ್ತು ಆ ಧರಣಿ ಕಾರ್ಯಕ್ರಮದಲ್ಲಿ ಬೆಂಬಲವಾಗಿ ನಿಂತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಈ ಮಾಲೂರು ತಾಲೂಕಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಸಂಯೋಜಕ ಸಂಘಟನೆಯವರೆಲ್ಲ ಸೇರ್ಕೊಂಡು ನಾವು ಇವತ್ತು ಒಕ್ಕೊರಲಿಂದ ಮಾಲೂರು ತಾಲೂಕಲ್ಲಿ ಕೇವಲ ಒಂದು ಸಾಂಕೇತಿಕವಾಗಿ ಮನವಿ ಪತ್ರ ನೀಡುವ ಮುಖಾಂತರ ಈ ಒಂದು ಧರಣಿ, ಅನಿರ್ದಿಷ್ಟ ಧರಣಿಗೆ ನಾವು ಬೆಂಬಲವಾಗಿದ್ದೀವಿ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಏನು ಈ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ದಂಡಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಕೂಡಲೇ ಈ ಸರ್ವೇಶನ್ನ, ಭ್ರಷ್ಟಾಧಿಕಾರಿಯನ್ನು ಅಮಾನತು ಮಾಡಬೇಕು. ಇಲ್ಲವಾದಲ್ಲಿ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟಗಳ ಒಂದು ಸ್ವರೂಪನೇ ಪಡ್ಕೊಳ್ತವೆ. ಆ ನಿಟ್ಟಿನಲ್ಲಿ ನಾವು ಸಹ ಯಾವುದೇ ಕಾರಣಕ್ಕೂ ಇಂತಹ ಅಹಿತಕರ ಘಟನೆಗಳು ನಾವು ಅವಕಾಶ ಕೊಡಲ್ಲ. ದಯಮಾಡಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಸರಿ ಆ ಕೂಡಲೇ ಸರ್ವೇಶ್ನನ್ನು ಅಮಾನತು ಮಾಡಬೇಕು, ಅವ್ರ ವಿರುದ್ಧ ಕಾನೂನು ತನಿಖೆ ಮಾಡಬೇಕಂತ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ ನಮ್ಮ ಸಂಘಟನೆಯಿಂದ. ಇದು ಕೇವಲ ಸಾಂಕೇತಿಕವಾಗಿ ಮನವಿ ಪತ್ರ ಕೊಟ್ಟಿದ್ದೀವಿ ಅಷ್ಟೇ, ಇನ್ನು ಇದು ಅಂತ್ಯವಲ್ಲ. ಅವ್ರನ್ನ ಅಮಾನತು ಮಾಡುವವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಜೈ ಭೀಮ್.